Then ಬರೋದಾದ್ರೆ ಸಕ್ಸಸ್, ಇದು ನಿಮಗ್ ಬಹಳ ಇಂಪಾರ್ಟೆಂಟ್. What is success ನಿಮ್ ಪ್ರಕಾರ? ಹ್ಮ್ ಸರ್ ಇಲ್ಲಿ ಬಂದ್ಬಿಟ್ಟಿದೀನಿ ಅಕ್ಕಕ್ಕೆ, ಯು ಪಿ ಎಸ್ ಸಿ ಮಾಡ್ಬೇಕು. ಯಾವ್ದು ಅದರಲ್ಲಿ posting? I A S ಮಾಡ್ಬೇಕು. That is success as per you. I P S is success, I A S success ನಿಮ್ ಪ್ರಕಾರ? I A S ನಿಮ್ ಪ್ರಕಾರ? ಡಿಸೈಡ್ ಮಾಡಿಲ್ಲ ಅವ್ರು ಇನ್ನು, ಪೋಸ್ಟಿಂಗ್ ಆಮೇಲೆ ಬರ್ಲಿ ಅಂತೀರಾ? ಯಾವ್ದಾರು ಒಂದ್ ಹೇಳಿ. ಹಾ, I A S madam, I A S. Okay, ನೀವೇನ್ ಅನ್ಕೊಂಡಿದ್ದೀರಿ? I A S I P S ಇದಿಷ್ಟೇ ಸಕ್ಸಸ್ ಅಂತ ಅನ್ಕೊಂಡಿದ್ದೀರಲ್ಲ, ಈ ವ್ಯಾಖ್ಯಾನವನ್ನ ಸ್ವಲ್ಪ ರೀಡಿಫೈನ್ ಮಾಡ್ಬೇಕು. ಯಾಕಂದ್ರೆ ಇದು ನನ್ನ ಆಫೀಸಲ್ಲಿ ನನ್ನ ಸ್ನೇಹಿತರು ತುಂಬಾ ಜನರು ನೋಡಿ ಬಹಳ ಸಫರಿಂಗ್ ಅಲ್ಲಿ ಹೇಳೋದು, I A S I P S ಬೇಕು, ಬಟ್ ಅದರ ಆಚೆಗೂ ಕೂಡ ನೀವು ಕರಿಯರ್ ಇದೆ ಅನ್ನೋದು ಗೊತ್ತಿರ್ಬೇಕು. ಸಕ್ಸಸ್ ಅಂದ್ರೆ ಈಗ ನೂರ್ I I A S post ಇದೆ, ಒಂದ್ ನೂರು I P S ಇರ್ಬೋದು, ಒಂದ್ ನೂರ್ I F S, ಮುನ್ನೂರು ಪೋಸ್ಟ್ ಇರ್ಬೋದು ಮ್ಯಾಕ್ಸಿಮಮ್. ಈ ಮುನ್ನೂರು ಪೋಸ್ಟ್ಗೆ ಇಡೀ ಇಂಡಿಯಾದಲ್ಲಿ ಹತ್ತು ಲಕ್ಷ ಅಪ್ಲಿಕೇಶನ್ ಬರುತ್ತೆ, ಐದ್ ಲಕ್ಷ ಸೀರಿಯಸ್ ಆಗಿ ಮೇನ್ಸ್ ಬರಿ ಪ್ರಿಲಿಮ್ಸ್ ಬರೀತಾರೆ. ಅದ್ರಲ್ಲಿ ಒಂದ್ ಹದಿನೈದು ಸಾವಿರ ಜನಕ್ಕೆ ಮೇನ್ಸ್ ಸಿಗತ್ತೆ, ಕೊನೆಗೆ ಮೂರ್ ಸಾವಿರ ಜನಕ್ಕೆ ಇಂಟರ್ವ್ಯೂ ಸಿಗತ್ತೆ, ಕೊನೆಗೆ ಸಿಗೋದು ಮುನ್ನೂರು ಜನಕ್ಕೆ ಮಾತ್ರ. ಅದ್ರಲ್ಲಿ ನೀವು ಅಕಸ್ಮಾತ್ ಬೈ ಮಿಸ್ ಆಗಿಲ್ಲ ಅಂತ ಅಂದ್ರೆ ನೀವು ನೆಗೆಟಿವ್ ಆಗ್ಬಾರ್ದು. ಈಗ ನಮ್ಮ ಆಫೀಸಲ್ಲಿ ಒಬ್ರು ಇದ್ದಾರೆ, that person Innova car ಬರಂಗಿಲ್ಲ ಯಾರ್ದು I A S I P S ಅಧಿಕಾರಿಗಳು, ಹೋಗ್ ದಮ್ ಹೊಡಿಯಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಯಾಕೆ ಅಂದ್ರೆ ನಾನ್ ಇರ್ಬೇಕಾದ ಜಾಗದಲ್ಲಿ ಇನ್ನೊಬ್ರು ಇದಾರೆ ಅಂತ. ಈಗ is already assistant professor, already assistant professor ಕೆಲಸ ಮಾಡ್ತಾ ಇದಾರೆ, ಲಕ್ಷಗಟ್ಟಲೆ ಸಂಬಳ ಬರ್ತಾ ಇದೆ. ನಂದು ಬಸ್ ಮಿಸ್ ಆಗಿದೆ ಅನ್ನೋದು at the age of fifty ನಮ್ಮ I A S officer ಬರಂಗಿಲ್ಲ, ಬೇರೆ I A S officer ಬರಂಗಿಲ್ಲ, ಎಲ್ಲೂ ಇನ್ನೋವಾ ಕಾರ್ ಕಾಣಂಗಿಲ್ಲ. He go to depression. ಈ ಪರಿಸ್ಥಿತಿ ಅಟ್ the age of ಫಿಫ್ಟಿಯಲ್ಲಿ ಇದ್ದಾರೆ. ತುಂಬಾ ಆತರದವ್ರನ್ನಂತೂ ಇದೇ ವಿಜಯನಗರದಲ್ಲಿ ಬಹಳ ಹುಡುಗರು ನೋಡ್ಬಿಟ್ಟಿದೀನಿ. ಹಾಗಾಗಿ ಸಕ್ಸಸ್ ಅಂದ್ರೆ I A S I P S I F S are correct, no no doubt ಬೇಕು. ಅದರ ಆಚೆಗೂ ಗೊತ್ತಿರ್ಲಿ ಬದುಕು ಅದಕ್ಕಿಂತ ದೊಡ್ಡದಿದೆ ಅಂತ. ನಾನು ವ್ಯಾಖ್ಯಾನ ಮಾಡೋದು ಯಾರಿಗ್ ಯಾವ್ದು ಬೇಕೋ ಬೇಕನ್ಸ್ತಿದ್ಯೋ ಅದನ್ನ ಪಡ್ಕೋಬೇಕು, ಅದನ್ನ ಮಿಸ್ ಮಾಡಂಗಿಲ್ಲ, ಅದು ಸಕ್ಸಸ್ ಅಂತ ಕರಿತೀವಿ. ಒಂದ್ ರಿಕ್ವೆಸ್ಟ್ ನಿಮಗೆ, ಅಟ್ the ಈಗ ಇಪ್ಪತ್ತೊಂದು ಇಪ್ಪತ್ತೆರಡು ಇದೆ, ಇಪ್ಪತ್ತಾರು ಏಜ್ ವರ್ಗೂ ನೀವು ಹಂಡ್ರೆಡ್ ಪರ್ಸೆಂಟ್ ಫೋಕಸ್ ಎಲ್ಲಿ ಮಾಡ್ತೀರಾ ಮಾಡ್ರಿ. But twenty five twenty six ಆಗೋಷ್ಟೊತ್ತಿಗೆ plan B ಒಂದ್ ಬರ್ಲೇಬೇಕು. ನಾನು ಹೇಳೋದು ಇಷ್ಟು ಅದ್ಭುತವಾದ ಕೋಚಿಂಗು, ಇಷ್ಟು ಅದ್ಭುತವಾದ ಫೆಸಿಲಿಟಿ ಅಪ್ಪ ಅಮ್ಮನ ತಗೊಂಡು ನೀವು ಮೂವತ್ತು ವರ್ಷ, ಮೂವತ್ತೆರಡು ವರ್ಷ, ಮೂವತ್ತೈದು ವರ್ಷ ಆದ್ರೂ ಏನೂ ಆಗದೆ ಉಳ್ಕೋಬಾರ್ದು. ನಿಮ್ಗಿಂತ ಚಿಲ್ರೆ ಪಲ್ರೆ ಹುಡುಗರು ಹಳ್ಳಿಗಳಲ್ಲಿ ಕೂತವು ಕೋಚಿಂಗೇ ಹೋಗ್ದಲ್ಲೇ ಎಫ್ ಡಿ ಆಗ್ಬಿಟ್ಟಿರ್ತಾನ ಅವನು. ನಿಮ್ದಿಲ್ಲಿ ಮೂವತ್ತು ವರ್ಷ ಆಗಿರತ್ತೆ ಕೆಲವೊಬ್ರದ್ದು, ಎಲ್ಲರದು ಅಲ್ಲ. ನೀವು ಜಾಬ್ ಇಲ್ದೆ ಸಫರ್ ಆಗಿ ಡಿಪ್ರೆಷನ್ಗೆ ಹೋಗ್ತಾ ಇರ್ತೀರಾ. ನಿಮ್ಗೆ ಇಷ್ಟು ಹೈ ಫೆಸಿಲಿಟಿ ಕೋಚಿಂಗ್ ಇರುತ್ತೆ, ನೀವ್ ಯಾವ್ದೋ ಒಂದ್ ಅವ್ನ್ ಎಫ್ ಡಿ ಆದವ್ನ್ ಎಫ್ ಡಿ ಆಗಿ ಉಳ್ಕೊಳಲ್ಲ, ನಮ್ದು ಇದ್ರಲ್ಲಿ ಸಚಿವಾಲಯದಲ್ಲಿ ಏನಾರ ಎಫ್ ಡಿ ಆದ ಅಂದ್ರೆ ಅವ್ನ್ ನಲ್ವತ್ತು ವರ್ಷಕ್ಕೆಲ್ಲ ತಹಶೀಲ್ದಾರ್ ಕೇಡ್ರಿ ಬಂದ್ಬಿಟ್ಟಿರ್ತಾನೆ. ನನ್ ಫ್ರೆಂಡ್ ಒಬ್ಬ ಪಿ ಯು ಸಿ ನಂತರ ಇದ್ದಕ್ಕಿದ್ದಂಗೆ ಎಸ್ ಡಿ ಆಗಿದ್ದವನು ಪಿ ಯು ಸಿ ನಂತರ. ಈಗ is a section officer ಅಂತ ಕರೀತಾರೆ, is K S cadre already appointed as S D N ನಮ್ಮ ಎಂ ಎಸ್ ಬಿಲ್ಡಿಂಗ್ ಅಲ್ಲಿ ಇಲ್ಲೇ ಇದ್ದಾನೀಗ. ಹಾಗಾಗಿ ಒಂದು ತತ್ವ ಇದು, ನೀವು ಈ ಜಾಗದಲ್ಲಿ ನಿಂತ ಹೇಳೋದು ಸರಿ ಅನ್ಕೋತಿರೋ ತಪ್ಪಂತಿರೋ ಗೊತ್ತಿಲ್ಲ. ಕಾಯಕವೇ ಕೈಲಾಸ ಬಸವಣ್ಣವ್ರು ಹೇಳಿರೋದು ಏನು ಅಂದ್ರೆ, ಎಲ್ಲ ಕೆಲಸಕ್ಕೂ ತನ್ನದೇ ಆದ ಡಿಗ್ನಿಟಿ ಇದೆ, ಆ ಕೆಲ್ಸಕ್ಕೆ ರೆಸ್ಪೆಕ್ಟ್ ಇದೆ. ನೀವೊಂದು ಕೆಲ್ಸ ತಗೋಬೇಕು. ನಂದು ಫಾರ್ಮುಲಾ ಇಷ್ಟೇ. ಒಂದು ಜಾಬ್ ಒಂದ್ ಅರವತ್ ಸಾವಿರ ಇವತ್ತಿನ ಕ್ಯಾಲ್ಕುಲೇಷನ್ ಪ್ರಕಾರ ಫಿಫ್ಟಿ ಟು ಸಿಕ್ಸ್ಟಿ ತೌಸಂಡ್ ಇದ್ರೆ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್, ನಿಮ್ಮ ಅಚೀವ್ಮೆಂಟ್ ಲೆವೆಲ್ ಚೇಂಜ್ ಆಗುತ್ತೆ. ನಿರುದ್ಯೋಗಿಯಾಗಿ ಮೂವತ್ತು ವರ್ಷ ಆಗ್ಬಿಡ್ತು ಅಂದ್ರೆ ವ್ಯಾಲ್ಯೂ ಮಾರ್ಕೆಟ್ ಅಲ್ಲಿ ಹೆಂಗ್ ಬಿದ್ದೋಗುತ್ತೆ ಅಂದ್ರೆ, ಹುಡುಗರಿಗಂತೂ ಬಿಡ್ರಿ ಪಾತಾಳಕ್ ಬಿದ್ದೋಗುತ್ತೆ, ಹುಡುಗಿಯರಿಗೂ ಮೂವತ್ತು ವರ್ಷ ಆದಾಗ ಮಾರ್ಕೆಟ್ ಬಿದ್ದೋಗಿರುತ್ತೆ, ಜಾಬು ಇಲ್ಲ ಮದ್ವೆನೂ ಇಲ್ಲ ಅಂದ್ರೆ value already down after thirty. ಹಂಗಾಗಿ ಎರಡರಲ್ಲಿ ಒಂದನ್ನ at the age of thirty ಒಳಗ್ ಹೊಡ್ಕೊಳ್ಳೇಬೇಕು. ಬಟ್ ಇಷ್ಟೆಲ್ಲ ಫೆಸಿಲಿಟಿ ಕೋಚಿಂಗ್ ತಗೊಂಡ್ಮೇಲೆ ಏನೋ ಒಂದ್ ಜಾಬ್ ಅನ್ ನೀವು ರೀಚ್ ಆಗ್ಬೇಕು ಇಪ್ಪತ್ತಾರು ಒಳಗೆ. ಇಪ್ಪತ್ಮೂರು ನನ್ನ ಹೊರಗಡೆ ಹುಡುಗರಿಗೆ ಸವಾಲು, ಅಂದ್ರೆ ಡಿಗ್ರಿ ಕಾಲೇಜ್ಗೆ ಹೋದ್ರೆ ಹುಡುಗರಿಗೆ ಓಪನ್ ಚಾಲೆಂಜ್ ಇಪ್ಪತ್ಮೂರೇ ಲಾಸ್ಟ್ ಅಂತೀನಿ ಲೈಫ್. ಬಟ್ ನೀವು ಆಲ್ರೆಡಿ ಬಂದ್ಬಿಟ್ಟಿದ್ದೀರಿ, ಒಂದ್ ಸುರಸ್ತಿ ಸುವ್ಯವಸ್ಥಿತ ಜಾಗದಲ್ಲಿ ಇದ್ದೀರಿ. ಇನ್ನೊಂದು ಎಕ್ಸ್ಟ್ರಾ ಮೂರು ವರ್ಷ ತಗೊಂಡು ಟ್ವೆಂಟಿ ಸಿಕ್ಸ್ ಒಳಗೆ ಸೆಟ್ಲ್ ಆಗ್ಬೇಕು. Because life ತುಂಬಾ ಸಣ್ಣದು, ಬಹಳ ಚಿಕ್ಕ ಲೈಫ್ ಇದೆ. ಅರವತ್ತು ವರ್ಷಕ್ಕೆ ರಿಟೈರ್ಡ್, ನೀವು ನಂಬ್ತಿರೋ ಬಿಡ್ತಿರೋ, ಇನ್ ಹದಿನೈದು ವರ್ಷಕ್ಕೆ ನಾನು ರಿಟೈರ್ಡ್ ಆಗ್ಬೇಕು, ನನಗೆ ಹೊಟ್ಟೆ ಉರಿತಾ ಇದೆ, ಇನ್ ಹದಿನೈದು ವರ್ಷಕ್ಕೆ ರಿಟೈರ್ಡ್ ಅಂತ ಅಂದ್ರೆ ಅಷ್ಟ್ ಬೇಗ ಬಂದ್ಬಿಡತ್ತೆ ಅದು ಎಂಡ್ ಆಫ್ the life. ಹಾಗಾಗಿ ಆ ಬಹಳ ಚಿಕ್ಕ ಲೈಫ್ ಇದೆ, ಎವ್ರಿ ಡೇಗ್ ವ್ಯಾಲ್ಯೂ ಕೊಡಿ.